ಆಯ್ತು ನೋಡ್ರಿ.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇವತ್ತು ಈ ಮಾಧ್ಯಮದ ಮುಖಾಂತರ ಏನು ನಾವು ಲೈವ್ ಬರ್ತಾ ಇದ್ದೇವೆಂದರೆ, ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪಡಿತರ ಅಕ್ಕಿ ಮಾರಾಟ ದಂಧೆ ಅಕ್ರಮವಾಗಿ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದು ಎಲ್ಲ ಸಂಬಂಧಪಟ್ಟ ಆ ತಾಲೂಕಿನ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಫುಡ್ ಇನ್ಸ್ಪೆಕ್ಟರ್ಗಳಿಗೆ ಮತ್ತು ಆಯಾ ತಾಲೂಕಿನ ತಹಸೀಲ್ದಾರ್ಗಳಿಗೆ ಕೂಡ ನಂತರ ಇದು ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಇದ್ದಂಥ ವಿಷಯ. ಎಷ್ಟೋ ಅಕ್ಕಿಗಳಂದ್ರೆ ಮಾರಾಟ ಮಾಡ್ತಾ ಇದ್ದ ಸಮಯದಲ್ಲಿ ಸಾರ್ವಜನಿಕರು, ವಿವಿಧ ಸಂಘಟನೆದವರು ಮತ್ತು ನಂತರ ನಮ್ಮ ಕೆ ಆರ್ ಎಸ್ ಪಕ್ಷದವರು ಕೂಡ ಏನಂತಂದ್ರೆ ಗಮನಕ್ಕೆ ತಂದಾಗ ಫುಡ್ ಇನ್ಸ್ಪೆಕ್ಟರ್ ಬಸವ ಕಲ್ಯಾಣ ಇವ್ರೇನಂತಂದ್ರೆ ವಿಷಯ ಗೊತ್ತಾಯ್ತು ತಡ ಏನಂತಾರೆ ಅದೇ ಕ್ಷಣ ಏನಂತಾರೆ ಫೋನ್ ಸ್ವಿಚ್ ಆಫ್ ಮಾಡಾಕ್ತಾರ. ಆ ನಂತರ ಏನಂತಾರೆ ಇವತ್ತಿನ ದಿನಾನೇ ಇವತ್ತೇ ಇವತ್ತು ಮಧ್ಯಾಹ್ನ ಬಸವ ಕಲ್ಯಾಣ ತಾಲೂಕದಾಗ ಗಂಜಿನಾಗ ರಾಜರೋಷವಾಗಿ ಅಕ್ರಮ ಅಕ್ಕಿ ಮಾರಾಟ ಏನಂತಂದ್ರೆ ಖರೀದಿ ಮಾಡ್ತಾ ಇದ್ರು. ಆ ವೇಳೆ ಏನಂತಂದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷದ ಬಸವ ಕಲ್ಯಾಣ ತಾಲೂಕಿನ ಪದಾಧಿಕಾರಿಗಳು ಹೋಗಿ ಅಲ್ಲಿ ವಿಡಿಯೋ ಮಾಡಿಕೊಂಡು ಆ ಅಕ್ಕಿ ಏನಂತಾರೆ ತುಂಬಂತ ಗಾಡಿದೇನಂತಂದ್ರೆ ವಿಡಿಯೋ ಮಾಡಿಕೊಂಡು ಸಾಕ್ಷಿ ಆಧಾರಗಳನ್ನ ಇಟ್ಕೊಂಡು ಫುಡ್ ಇನ್ಸ್ಪೆಕ್ಟರ್ಗೆ ಕರೆಸಿದ್ರೆ ಫುಡ್ ಇನ್ಸ್ಪೆಕ್ಟರ್ಗೆ ಮಾತಾಡಿದಾಗ ಫುಡ್ ಇನ್ಸ್ಪೆಕ್ಟರ್ ಅಂತಂದ್ರೆ ಫೋನ್ ಸ್ವಿಚ್ ಆಫ್ ಮಾಡಾಕ್ತಾರ. ಮತ್ತು ಆ ನಂತರ ತಹಸೀಲ್ದಾರ್ ಅವರಿಗೆ ತಿಳಿಸ್ತಾರ. ಸತಿ ತಹಸೀಲ್ದಾರ್ ಅವ್ರೇನಂತಂದ್ರೆ ಸ್ವಲ್ಪ ನಿಂತೇನಂತಂದ್ರೆ ನಾ ಬರ್ತೆ ಅಂತಂದು ಹೇಳಿ ಯಾರಿಗೋ ಕಳಿಸಿದ್ದಾರೆ. ಮತ್ತೆ ಅಲ್ಲಿರ್ತಕ್ಕಂತಹ ಏನು ಸಿ ಪಿ ಐಗೆ ಕರೆ ಮಾಡಿ ವಿಷಯ ತಿಳಿಸ್ಯಾರಂತಂದ್ರ ಸಿ ಪಿ I ಅವ್ರೇನಂತಂದ್ರೆ ಫೋನ್ ರಿಸೀವ್ ಮಾಡಕ್ ತಯಾರಿಲ್ಲ. ನಮಗೆ ಗೊತ್ತಾಗ್ತಾ ಇದೆ, ಮೇಲ್ನೋಟಕ್ಕೆ ಏನು ಕಾಣ್ತಾ ಇದೆ ಅಂತಂದ್ರ ಈ ದಂಧೆಗಳಲ್ಲಿ ಅಲ್ಲಿರ್ತಕ್ಕಂಥ ಏನು ನಮ್ಮ ಜಿಲ್ಲೆಯಲ್ಲಿ ಸಂಬಂಧಪಟ್ಟ ಇಲಾಖೆಗಳದಾಗ ಎಲ್ಲರಿಗೆ ಏನಂತಂದ್ರ ಈ ಅಕ್ರಮ ದಂಧೆ ಏನು ಅಕ್ಕಿ ಮಾರಾಟ ಮಾಡ್ತಾ ಇದ್ದಾರೆ, ಅಕ್ಕಿ ಖರೀದಿ ಮಾಡ್ಕೊಂಡು ಏನಂತಂದ್ರೆ ಕಳಿಸ್ತಾ ಇದ್ದಾರ, ಇವ್ರು ಎಲ್ಲರೂ ಮಾಮೂಲಿ ಕೊಡ್ತಾ ಇದ್ದಾರೆ ಅಂತಂದ್ರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಏನಂದ್ರೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಂಥ ವಿಷಯ ಗೊತ್ತಾಯ್ತಿ ತಡ ಆಯಾ ಇಲಾಖೆನ ಅಧಿಕಾರಿಗಳು ಕೂಡಲೇ ಬರಬೇಕು, ಕೂಡಲೇ ಬರಬೇಕು. ಅದನ್ನು ಬಿಟ್ಟುಕೊಟ್ಟು ಒಬ್ಬರ ಮೇಲೆ ಒಬ್ಬರು ಹಾಕುವಂತ ಕೆಲಸ ನಡೆದದ. ಹಾಗಾಗಿ ಏನಂತಂದ್ರೆ ಕೂಡಲೇ ಅಂಥದ್ದು ಈ ಕೂಡಲೇ ತಡೆ ಹಿಡಿಬೇಕು. ನಾವು ಇನ್ನೊಂದು ಮುಖ್ಯವಾಗಿ ಹೇಳಂತ ವಿಷಯ ಏನಂತಂದ್ರೆ ನಮ್ಮ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಬೀದರ್ ಇವರು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬೀದರ್ ಇವರು ಮಾಧ್ಯಮಗಳಲ್ಲಿ ಸುಮಾರು ಅಕ್ಕಿಗಳ ನಂತರ ಅಕ್ರಮ ಮಾರಾಟ ಮಾಡೋದು ಅಂತಂದ್ರೆ ಹಿಡಿದು ಅವರು ಸಾಮಾಜಿಕ ಜಾಲತಾಣದಲ್ಲಿ ಏನಂತಂದ್ರೆ ಹರಿಬಿಟ್ಟಿದ್ದಾರೆ. ಓಪನ್ ಆಗಿ ಹೇಳ್ತಾ ಇದ್ದಾರೆ, ಇಂತಿಷ್ಟು ಅಕ್ಕಿಗಳು ಇಲ್ಲಿ ನಾವು ಹಿಡಿದಿದ್ದೆವು, ನಮ್ಮ ಇಂತಿಂಥ ಠಾಣದಾಗ ಏನಂತಂದ್ರೆ ನಮ್ಮ ಸಿಬ್ಬಂದಿಗಳು ಏನಂತಂದ್ರೆ ಕಾರ್ಯಾಚರಣೆ ಮಾಡಿ ಏನಂತಂದ್ರೆ ಹಿಡಿತಾ ಇದ್ದಾರ.
ಹಿಡ್ತಾ ಇದ್ದಾರ. ಹಾಗಾಗಿ ಏನಂತಂದ್ರೆ ಅವೆಲ್ಲ ವೈರಲ್ ಮಾಡ್ತಾ ಇದ್ದಾರ. ಕಡ್ಕೆ ಅಂತಂದ್ರೆ ಇಲ್ಲಿವರೆಗೆ ನಾವು ನೋಡಿದ ಮಟ್ಟಿಗೆ ಒಬ್ರಿಗೆ ಕೂಡ ಏನಂತಂದ್ರೆ ಬಂಧನ ಮಾಡಿರುವಂತ ಏನು ವಿಷಯ ಅದ ಅದು ಎಲ್ಲಿ ತೋರಿಸಿಲ್ಲ. ಯಾರಿಗೆ ಬಂಧನ ಮಾಡಿದ್ರು, ಎಲ್ಲಿದು ಮಾಡಿದ್ರು, ಎಷ್ಟು ಕ್ವಿಂಟಲ್ ಏನಂತಂದ್ರೆ ಸೀಸ್ ಮಾಡಿಂದ ಎಲ್ಲಿ ಸ್ಟಾಕ್ ಮಾಡಿದ್ರು, ಆ ರೀ ಅದು ಆ ಅಕ್ಕಿ ಏನಂದ್ರೆ ಏನ್ ಮಾಡ್ತಾ ಇದ್ದಾರ, ಮುಂದೆ ಏನ್ ಮಾಡ್ಬೇಕಂತಲ್ಲತ್ತಾರ. ಇವೆಲ್ಲ ಪ್ರಕರಣ ದಾಖಲಾಗಿಂದು ಕೂಡ ಏನಂತಂದ್ರ ಯಾರ್ಯಾರ ಮ್ಯಾಲ ಎಷ್ಟೆಷ್ಟು ಒಂದೇ ವರ್ಷದ ತೋಲ್ ಬೇಡ, ಒಂದೇ ವರ್ಷದಾಗ ಎಷ್ಟು ಅಕ್ರಮ ಮಾರಾಟ ಮಾರ ಮಾಡೋರಿಗೆ ಏನಂತಂದ್ರೆ ಹಿಡಿದಿದ್ದೀರಿ. ಅದು ಏನಂತಂದ್ರ ನೀವು ಅವ್ರ ಒಂದು ಪಟ್ಟಿ ಕೊಡ್ರಿ, ಅವ್ರೊಂದು ಪಟ್ಟಿ ಕೊಡ್ರಿ, ಸಾಮಾಜಿಕ ಜಾಲತಾಣದಲ್ಲೇ ಬಿಡ್ರಿ. ಯಾರ್ಯಾರಿಗೆ ತಾವೇನಂತಂದ್ರ ಯಾವ ಸೆಕ್ಷನ್ ಅಡಿ ಏನಂತಂದ್ರೆ ಎಫ್ ಐ ಆರ್ ಹಾಕಿದ್ರಿ ಅದು ಕೂಡ ಏನಂತಂದ್ರೆ ವೈರಲ್ ಮಾಡ್ರಿ. ಮತ್ತ ಆ ಮಾಲ್ ಏನಂತಂದ್ರ ಎಲ್ಲಿ ಯಾವ ಗೋದಾಮ್ದಾಗ ಏನಂತಂದ್ರೆ ತಾವು ಹಸ್ತಾ ಇದ್ದೀರಿ, ಯಾ ಆ ಮಾಡ್ತಕ್ಕಂತಹ ವ್ಯಕ್ತಿಗಳು ಯಾರು, ಅವ್ರ ಹಿಂದೆ ಯಾರ್ಯಾರ ಕೈವಾಡ ಇದೆ, ಅದ್ರಾಗೇನ್ ರಾಜಕಾರಣಿಗಳು ಬೆನ್ನಿಗಿದ್ದಿದಾರ ಇಲ್ಲ ಶ್ರೀಮಂತರು ಬೆನ್ನಿಗಿದ್ದಿದಾರ, ಇಂಥವೆಲ್ಲ ಏನಂತಂದ್ರೆ ಯಾಕೆ ಬಹಿರಂಗ ಪಡಿಸ್ತಾ ಇಲ್ಲ? ಏನು ನಮ್ಮ ಮಾನ್ಯ ಎಸ್ ಪಿ ಎಸ್ ಪಿ ಅವ್ರು ಬೀದರ ಇವ್ರು ಏನ್ ಮಾಡ್ತಾ ಇದ್ದಾರ, ಆ ಆಟೋ ಚಾಲಕರ ಮೇಲ ಇಲ್ಲ ಗಾಡಿಗಳ ಚಾಲಕರ ಮೇಲ ಇವ್ ಕಾರ್ಮಿಕರು ಯಾರೋ ಇನ್ಫಾರ್ಮೇಶನ್ ಕೊಟ್ರ ಅಂತಂತರ ಹೆಸರುಗಳು ಹೇಳಿ ಬಹಿರಂಗ ಮಾಡ್ತಾ ಇದ್ದಾರ. ಇವತ್ತು ಯಾರೋ ಒಬ್ಬ ಕಾರ್ಮಿಕ ಯಾರೋ ಒಬ್ಬ ಕಾರ್ಮಿಕ ಅಲ್ಲೇನಂತಾರೆ ಕೆಲಸಕ್ಕೆ ಹೋಯ್ತಾನೆ ವಿನಃ ಅಂತಾರೆ ಅದ್ರಾಗ ಪಾರ್ಟ್ನರ್ ಆಗಲಿ ಅಥವಾ ಅದ್ರಾಗ ಶಾಮಿಲ್ ಇರಲ್ಲ. ಇದ್ರಾಗಿರೋದು ಮುಖ್ಯವಾಗಿ ಏನಂತಂದ್ರ ಏನು ಪಡಿತರ ಚೀಟಿಯ ಅಧಿಕಾರಿ ಇರ್ತಾರ, ತಾಲೂಕಾ ಮಟ್ಟದ ಇನ್ಸ್ಪೆಕ್ಟರ್ ಆಗಲಿ ಇಲ್ಲ ಡಿ ಡಿ ಏನಂತಂದ್ರ ಏನ್ ಆಹಾರ ಇಲಾಖೆಯ ಡಿ ಡಿ ಅವ್ರು ಇದ್ದಾರ, ಇವ್ರ ಕೈವಾಡಗಳು ಇರ್ತಾವ. ಸಂಬಂಧಪಟ್ಟ ಠಾಣಾದಾಗ ಏನಂತಂದ್ರೆ ರಾಜರೋಷವಾಗಿ ಇವರು ಓಪನ್ ಆಗಿ ಏನಂತಂದ್ರೆ ಅಂಗಡಿಗಳು ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ದಾರ, ಖರೀದಿ ಮಾಡ್ಕೋತಾ ಇದ್ದಾರ ಅಂತಂದ್ರ ಮೇಲೆ ಅಲ್ಲಿರ್ತಕ್ಕಂಥ ಏನು ಠಾಣಾ ಇಲಾಖೆದ ಅಧಿಕಾರಿಗಳು ಇರ್ತಾರ, ಪೊಲೀಸ್ ಇನ್ಸ್ಪೆಕ್ಟರ್ ಆಗಲಿ ಸಿಬ್ಬಂದಿಗಳು, ಇವ್ರೆಲ್ಲರಿಗೂ ಗಮನಕ್ಕೆ ಇರ್ತದ. ಆದ್ರೆ ಅವ್ರಿಗೆ ಇಂಡೈರೆಕ್ಟ್ ಆಗಿ ಏನಂತಂದ್ರೆ ಹಪ್ತಾ ಹೋಗೋದ್ರಲ್ಲಿಂದ ಯಾರು ಅವ್ರ ಮೇಲೆ ಆಕ್ಷನ್ ತಗೊಂಬಲ್ಲ. ಇವತ್ತು ಎಷ್ಟೋ ನಾವು ಕೇಳಿದೇವಿ, ಮಾಹಿತಿ ಯಾರು ಕೊಟ್ಟಿದ್ದಾರೆ, ಯಾರೇನಂತಂದ್ರ ಮಾಹಿತಿ ಕೊಟ್ಟಿದಾರ ಅಂತರಿಗೆ ಕರೆಗಳು, ಧಮಿಕೆ ಕರೆಗಳು ಬಂದಾಗ ಏನಂತಂದ್ರ ಪೊಲೀಸ್ ಠಾಣದವರಿಗೆ ಏನಂತಾರೆ ಮಾಹಿತಿ ಕೊಟ್ಟ ಕೂಡ ಅಂತಾರೆ ಯಾವುದು ಆಕ್ಷನ್ಗಳಾಗಿನಂತ ನಮಗ್ ಕಂಡು ಬಂದಿಲ್ಲ. ಹಾಗಾಗಿ ಏನಂತಾರೆ ಕೂಡಲೇ ಏನು ಆ ಗೋದಾಮ್ಗಳು ಯಾರ್ದು, ಆ ಗೋದಾಮ್ದಾಗ ಮಾಲ್ ಹಚ್ಚೋರು ಯಾರು, ಖರೀದಿ ತಗೊಂಬಂತವ್ರು ಯಾರು, ಅದ್ರಾಗ ಯಾರ್ಯಾರು ಆ ಆ ಅವ್ರಿಗೆ ಒಂದು ವೇಳೆ ನೀವು ಹಿಡ್ಕೊಂಡಿರಂದ್ರ ಅವ್ರಿಗೆ ಒಂದ್ ವೇಳೆ ಹಿಡ್ಕೊಂಡಿರಂತಂದ್ರ ತಾವೇನಂತಂದ್ರ ಇದ್ರ ಹಿಂದೆ ಯಾವ ಅಧಿಕಾರಿಗಳಿದ್ದಾರ ಅಂಬಂತದ ಬಯಲಾಯ್ತದ. ಮತ್ತ ಅಂತ ಏನು ಗೋದಾಮ್ ಯಾರ್ದು, ಅಂತದಕ್ಕೆ ಏನು ಬಾಡಿಗೆ ಕೊಡ್ತಾ ಇದ್ದಾರ, ಆ ಗೋದಾಮ್ ಕೊಟ್ಟೋರ್ ಮ್ಯಾಲ ಅದ್ರಾಗ ಮಾಲ್ ಹಸ್ತಾಕಂತವ್ರ ಮ್ಯಾಲ ಎಫ್ ಐ ಆರ್ಗಳು ಆಗಿಂದ ಇಲ್ಲಿವರೆಗೆ ಏನಂತಂದ್ರೆ ನಮ್ಮ ಎಸ್ ಪಿ ಅವ್ರು ಏನಂದ್ರೆ ಎಲ್ಲಿ ನಮಗೆ ಹೇಳಿಲ್ಲ.
ಇದು ಸತ್ಯ ಮಾತು, ನಮಗಂತೂ ಕಂಡಿಲ್ಲ. ಈ ಇದು ಏನು ಅವ್ರ ಹಿಂದಿರ್ತಕ್ಕಂಥ ಮುಖ್ಯ ವ್ಯಕ್ತಿಗಳು ಹೆಸರು ಬಯಲಾಯ್ತಾ ಇಲ್ಲ ಅಂತಂದ್ರ ಇಂಡೈರೆಕ್ಟ್ ಆಗಿ ಪೊಲೀಸ್ ಠಾಣೆಗಳ ಮುಖಾಂತರ ಎಸ್ ಪಿ ಅವರಿಗೆ ಕೂಡ ಏನಂತಂದ್ರ ಏನಾರ ಏನಂತಾರ ಹಣಗಳು ಬರ್ತಾ ಇದ್ದಿರಬಹುದಾ ಎಂಬಂತ ಅನುಮಾನ ಏನಂತಂದ್ರ ಸಾರ್ವಜನಿಕರ ಬಲ್ಲಿ ನಮ್ಮಲ್ಲಿ ಏನಂತಂದ್ರ ಮೂಡ್ತಾ ಇದೆ. ದಯವಿಟ್ಟು ಏನಂತಾರೆ ಎಸ್ ಪಿ ನಮ್ಮ ಬೀದರ ಏನು ಎಸ್ ಪಿ ಸರ್ ಇದ್ದೀರಿ, ಅವ್ರಿಗೆ ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ಮುಂದೆ ಯಾವುದೇ ಆಗಲಿ, ಈಗಾಗಲೇ ಇವತ್ತಿನ ವಿಷಯ ಬಸವ ಕಲ್ಯಾಣದಾಗ ನಡೆದಂಥ ವಿಷಯ, ಅದು ಈಗಾಗಲೇ ವಿಡಿಯೋ ವೈರಲ್ ಆಗಿದೆ. ಅಲ್ಲಿ ಅಂಗಡಿ ಎಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ, ಎಲ್ಲಿ ತಗೋತಾ ಇದ್ದಾರೆ ಎಂಬುದು ಕೂಡ ವಿಡಿಯೋ ಇಲ್ಲಿದೆ. ಮತ್ತು ಎಲ್ಲಿ ಗೋದಾಮದಾಗ ಹಚ್ಚಿದ್ದಾರೆ ಎಂಬುದು ಒಂದು ಗೊತ್ತಿದೆ, ಅದು ಕೂಡ ವಿಡಿಯೋ ಆಗ್ಯದ. ಒಂದು ಗಾಡಿ ಮಿಸ್ಟೇಕ್ ಆಗ್ಯದ, ಅಲ್ಲಿ ಒಂದು ಗಿಡಿ ಗಾಡಿ ಓಡಿ ಹೋಗ್ಯದ, ಅದು ಕೂಡ ಏನಂತಂದ್ರೆ ವಿಡಿಯೋ ಮಾಡಿದ್ದೇವೆ. ಆ ಆ ಗಾಡಿ ಹೋಗಿದ್ದೇ ಬೇರೆ ಗೋದಾಮ್, ಆ ಗಾಡಿ ಇವ್ರಿಗೆ ಸಿಕ್ಕಿಲ್ಲ. ಅಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ಅದಕ್ಕೆ ಫಾಲೋ ಮಾಡಿದಾಗ ಅದು ಕಣ್ ತಪ್ಪಿಸಿ ಆ ಕಡೆ ಬೇರೆ ಕಡೆ ಹೋಗ್ಯದ, ಅದು ಹೋಗಿಂದ ಬೇರೆ ಗೋದಾಮ. ಇವ್ರು ಹೋಗಿಂದ ಏನಂದ್ರೆ ಏನು ನೆಕ್ಸ್ಟ್ ಗಾಡಿಗೆ ಏನಂದ್ರ ಬೆನ್ನ ಹತ್ತಿನಾಗ ಏನಂತಂದ್ರ ಖಾನಾಪುರದಲ್ಲಿ ಏನು ಬಸವಕಲ್ಯಾಣ ತಾಲೂಕಿನ ಖಾನಾಪುರ ಕೆ ಗ್ರಾಮದಲ್ಲಿ ಏನಂತಂದ್ರೆ ಒಂದು ಗೋದಾಮ್ ಇದೆಲ್ಲ, ಆ ಗೋದಾಮಕ್ಕೆ ಏನಂದ್ರೆ ಹೋಗ್ಯದ. ಹಿಂದೆ ಹೋಗಿ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ಅಲ್ಲಿ ಹೋಗಿ ಒಂದೊಂಟು ಕರೆ ಮಾಡಿದಾಗ ಒಂದೊಂಟು ಗಾಡಿ ಬರ್ತದ. ನಾವಲ್ಲಿ ಏನಂತಂದ್ರ ನನಗಲ್ಲಿ ಸಿ ಪಿ ಐದು ನಂಬರಿಗೆ ಏನಂದ್ರೆ ಎರಡು ಮೂರು ಸರಿ ಕರೆ ಮಾಡಿದೆ. ಈ ರೀತಿ ನಮ್ಮವ್ರು ಏನಂತಾರೆ ಸರ್ ಅಲ್ಲಿ ಹೋಗಿದ್ದಾರೆ, ಈ ರೀತಿ ಏನಂತಾರ ಅಕ್ರಮ ಅಕ್ಕಿ ಮಾರಾಟ ಮಾಡೋರಿಗೆ ಹಿಡ್ದಾರ, ಗೋದಾಮ್ ಮಟ್ಟಿಗೆ ಹೋಗ್ಯಾರ. ಅಲ್ಲಿ ಅದ್ರ ಹಿಂದೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರದ್ದು ಅವ್ರದ್ದು ಕೈವಾಡಗಳು ಇರ್ತದ, ಯಾರು ಹೋಗಿ ನಮ್ಮವ್ರ ಮೇಲೆ ಹಲ್ಲೆಗಿನ ಮಾಡ್ಯಾರ, ನಿಮ್ಮ ಇವ್ರಿಗೆ ಏನಂತಾರೆ ಕಳ್ಕೊಡ್ರಿ ಅಂತಂದು ಹೇಳಾರ ಅಂತಂದಾಗ ಸಿ ಪಿ ಅವ್ರ ಏನಂತಂದ್ರ ಫೋನ್ ರಿಸೀವ್ ಮಾಡಿಲ್ಲ. ಅಲ್ಲಿ ಅವ್ರು ರಿಸೀವ್ ಮಾಡ್ಲಾರ್ದೆ ಇದ್ದ ಕಾರಣ ಹುಮ್ನಾಬಾದ್ ಡಿ ಎಸ್ ಪಿ ಸರ್ಗೆ ಮಾತಾಡಿದೆ. ಡಿ ಎಸ್ ಪಿ ಸರ್ ಹೇಳಿದರು, ಸರ್ ನಾನಂತ ಇಂಥ ಬಂದೋಬಸ್ತಿನಾಗಿದ್ದೇನೆ, ಸ್ವಲ್ಪ ಬಿಜಿ ಇದ್ದೇನೆ, ನಾ ಅಲ್ಲಿ ಸಿಬ್ಬಂದಿಗಳಿಗೆ ಟೌನ್ ಪೊಲೀಸ್ ಠಾಣದ ಸಿಬ್ಬಂದಿಗಳಿಗೆ ನಾ ಕೂಡಲೇ ಕಳಿಸ್ತಾ ಅಂತ ಹೇಳಿದರು. ಆದರೆ ಅರ್ಧ ಗಂಟೆ ಆದರೂ ಕೂಡ ಯಾವ ಸಿಬ್ಬಂದಿಗಳು ಬಂದಿಲ್ಲ, ಪೊಲೀಸ್ ಸಿಬ್ಬಂದಿಗಳಂತೂ ಯಾರು ಬಂದಿಲ್ಲ. ಒಂದು ಸ್ವಲ್ಪ ನಿಂತು ಒಂದೊಂಟು ಗಾಡಿದವರು ಸಮೇತಕ್ಕೆ ಏನಂತಂದ್ರೆ ಅವರು ಕೂಡ ಓಡ್ ಹೋಗಿದ್ದಾರೆ. ಹಾಗಾಗಿ ಇಂಥ ಕೆಲಸಗಳೇನಂತಂದ್ರೆ ಆಗಬಾರ್ದು. ಯಾಕಂತಂದ್ರೆ ಇವತ್ತು ಮಾನ್ಯ ಎಲ್ಲ ಜನಗಳು ಮಾನ್ಯ ಎಲ್ಲ ಜನಗಳು ಏನಂದ್ರೆ ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿಗಳಾಗಿರ್ತಕ್ಕಂಥ ಎಸ್ ಪಿ ಸರ್ ಮೇಲೆ ಏನಂತಾರೆ ಅಪಾರವಾದ ಗೌರವ ಇಟ್ಟುಕೊಂಡಿದ್ದಾರೆ. ಅದನ್ನೇನಂದ್ರೆ ತಾವು ಕಾಪಾಡ್ಬೇಕಂತಂದ್ರೆ ನಂದು ವಿನಂತಿ ಇರ್ತದ. ಕೂಡಲೇ ಏನಂತಂದ್ರೆ ಅಲ್ಲಿ ಏನು ಇವತ್ತಿನ ದಿನ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ಹಿಡಿದಿದ್ದರು, ಅಲ್ಲಿ ಏನಂದ್ರೆ ಸಂಪೂರ್ಣವಾಗಿ ಆ ಗಂಜಿಗೆ ಹೋಗಿ ಅಲ್ಲಿನ ಸುಮಾರು ಅಂಗಡಿಗಳು ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಆ ಅಂಗಡಿಗಳು ಏನಂತಂದ್ರೆ ಅಲ್ಲಿ ಸಂಬಂಧಪಟ್ಟ ಠಾಣೆದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರ್ತದ. ಯಾಕಂದ್ರೆ ಅವ್ರು ಓಪನ್ ಆಗಿ ಬಾಜಾರ್ದಾಗ ಏನಂದ್ರೆ ತಕಡಿಗಳು ಇಟ್ಕೊಂಡು ಏನಂತಾರೆ ಅಕ್ಕಿ ತಕೋತಾ ಇದ್ದಾರ, ಅದು ಓಪನ್ ಆಗಿ ಅಲ್ಲಿ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಅವ್ರು ಅವ್ರು ಯಾರ್ದು ಅಂಗಡಿಗಳು, ಅಲ್ಲಿ ಕೆಲಸ ಮಾಡೋರು, ಆ ಗೋದಾಮ್ ಯಾರ್ದು, ಆ ಗಾಡಿಗಳು ಸಮೇತಕ್ಕೆ ಬಿ ಏನಂತಂದ್ರ ಇವತ್ತೇನಂತಂದ್ರೆ ಆ ಗಾಡಿಗಳ ಮೇಲೆ ಏನಂತಂದ್ರೆ ಎಫ್ ಐ ಆರ್ ಆಗಬೇಕು, ಆ ಗಾಡಿಗಳು ಏನಾದ್ರು ಸೀಸ್ ಮಾಡಬೇಕು, ಗಾಡಿ ಓನರ್ಗಳ ಮೇಲೆ ಆಗಬೇಕು, ಗಾಡಿ ಕರ್ಸಿನವ್ರ ಮೇಲೆ ಆಗಬೇಕು. ಇದ್ರ ಮೇಲೆ ಹಿಂದೆ ಯಾರ್ಯಾರ ಕೈ ಮೇಲೆ ಕೈ ಒಡೋದಲ್ಲ ಅವ್ರ ಮೇಲೆ ಎಲ್ಲರ ಮೇಲೆ ಆಗಬೇಕು. ಇಲ್ಲ ಅಂತಂದ್ರೆ ಇಡೀ ಬೀದರ್ ನಮ್ಮ ಜಿಲ್ಲೆ ತುಂಬಾ ಏನಂತಂದ್ರ ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಒಂದ್ ದೊಡ್ಡ ಮಟ್ಟದ ಏನಂತಂದ್ರ ನಾವು ಪ್ರತಿಭಟನೆ ಹಮ್ಮಿಕೊಂಡು ಅದು ಮುಖ್ಯವಾಗಿ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಮತ್ತೇನಂತಂದ್ರೆ ಫುಡ್ ಇನ್ಸ್ಪೆಕ್ಟರ್ ವಿರುದ್ಧ, ಆಯಾ ತಾಲೂಕಿನ ತಹಸೀಲ್ದಾರ್ ಅವರ ವಿರುದ್ಧ ಏನಂತಂದ್ರೆ ನಾವೇನಂತಾರೆ ಹೋರಾಟ ಮಾಡ್ತೇವೆ ಅಂತ ಹೇಳ್ತೇವೆ.
ಯಾರು ಮಾರಾಟ ಮಾಡಿರ್ತಾರೋ ರೇಷನ್ ಕಾರ್ಡ್.
ಮುಖ್ಯವಾಗಿ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ, ಅವ್ರದ್ದು ರೇಷನ್ಗಳು ಪಡಿತರ ಚೀಟುಗಳಂದ್ರೆ ಕೂಡಲೇ ರದ್ದಾಗಬೇಕು, ಅಂಥ ಕಾರ್ಡುಗಳು ರದ್ದಾಗಬೇಕು. ಯಾಕಂತಂದ್ರೆ ಎಷ್ಟೋ ಕಾರ್ಡುಗಳು ಏನಂತಂದ್ರೆ ಮೇ ಅಂದ್ರೆ ಬಡವರ್ಗದ ಜನಗಳಕ್ಕಿಂತ ಏನಂತಾರೆ ಮೇಲ್ ಜ ಸಾಮಾನ್ಯ ಜನಗಳ ಬಳಿ ಕೂಡ ಬಿ ಪಿ ಎಲ್ ಕಾರ್ಡ್ ಇದ್ದಾವೆ. ಮೂವತ್ತು ಕಿಲೋ, ಇಪ್ಪತ್ತು, ನಲ್ವತ್ತು ಕಿಲೋ ಅಕ್ಕಿ ಬರೋದ್ರಿಂದ ಆ ಜನಗಳು ಏನಂತಾರೆ ಈ ರೇಷನ್ ಅಕ್ಕಿ ಊಟ ಮಾಡಲ್ಲ, ಅಂಥವನಂತರ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ಯಾರು ಕಾರ್ಮಿಕರು, ಕೂಲಿ ಕಷ್ಟ ಮಾಡೋರು, ರೈತರು ಯಾರು ಅಕ್ಕಿ ಮಾರಾಟ ಮಾಡಲ್ಲ. ಯಾಕಂತಂದ್ರೆ ಅವರು ಪಾಪ ದುಡಿದು ತಿಂಬಂತ ಜನಗಳು ಯಾರೂ ಅಕ್ಕಿ ಮಾರಾಟ ಮಾಡಲ್ಲ. ಇವ್ರು ಏನಂತಂದ್ರೆ ಸ್ವಲ್ಪ ಮಾಧ್ಯಮ ವರ್ಗದ ಏನು ಜನಗಳು ಇದ್ದಾರ ಅಂಥವ್ರ ಬಳಿ ಬಿ ಪಿ ಎಲ್ ಕಾರ್ಡ್ಗಳು ಇದ್ದ ಕಡೆದೇನಂತಂದ್ರೆ ಅವ್ರೇನಂತಾರೆ ಮಾರಾಟ ಮಾಡ್ತಿರ್ಬಹುದಮ್ಮಂತ ನಮ್ದು ಅನುಮಾನ. ಯಾರು ಅಲ್ಲಿ ಅಕ್ಕಿ ಕೊಂಡಾಕ ಬಂದಾರ ಅವ್ರ ರೇಷನ್ ಕಾರ್ಡ್ಗಳು ಕಟ್ಟಾಗಬೇಕು. ಆ ದುಕಾನ್ ಓನರ್ ಮೇಲೆ, ಅಕ್ಕಿ ತಕೊಂಬವನ ಮೇಲೆ, ಮತ್ತೇನಂತಂದ್ರೆ ಆ ಗೋದಾಮ್ ಏನದಲ್ಲ, ಗೋದಾಮ್ ಕಿರಾಯಲ್ಲಿ ಕೊಟ್ಟಿನವರಿಗೆ ಮತ್ತು ಗೋದಾಮ್ ಯಾರು ನಡ್ಸ್ಕೊಂಡು ನಡೆದಾರ ಅವ್ರ ಮೇಲೆ ಕೂಡ ಏನಂತಾರೆ ಎಫ್ ಐ ಆರ್ಗಳು ಹಾಕಿ ಬಹಿರಂಗ ಪಡಿಸ್ಬೇಕು ಮಾನ್ಯ ನಮ್ಮ ಜಿಲ್ಲಾ ವರಿಷ್ಠ ಅಧಿಕಾರಿಗಳಂತಂದು ಹೇಳಿ ಇಲ್ಲ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕೆ ಆರ್ ಎಸ್.
ಈ ಲೈವ್ ಮುಖಾಂತರ ಬಂದಿರೋದೇನೋ ಉದ್ದೇಶ ಅಂದ್ರೆ ಇಲ್ಲಿ ಅಕ್ರಮವಾಗಿ ಅಕ್ಕಿ ಮಾರಾಟ ಮಾಡ್ತಾ ಇದ್ದಾರೆ. ಗಾಡಿ number K thirty nine A zero one double four. ಇಲ್ಲಿ ನೋಡಿ, ಲೋಡು ಇಳಿತಾ ಇದೆ. ಯಾವ ಥರ ಇಳಿತಾ ಅಂದರೆ ಇಲ್ಲಿ ನೋಡ್ರಿ, ಎಲ್ಲ ಅಕ್ಕಿಗಳು ಇದ್ದಾವೆ, ಚಿಕ್ಕ ಚಿಕ್ಕ ಅಕ್ಕಿ ನೋಡ್ರಿ. ಇಲ್ಲಿ ಜನಸಾಮಾನ್ಯರಿಗೆ ನೋಡ್ರಿ, ಜನಸಾಮಾನ್ಯರು ತಿನ್ನೋ ಅಕ್ಕಿ ಮಾರಾಟವಾಗ್ತಾ ಇದೆ. ಅಕ್ರಮ ಗೋದಾಮಲ್ಲಿ ಅಕ್ರಮವಾಗಿ ಇಟ್ಕೊಂಡು ಬಿಟ್ಟಿದ್ದಾರೆ. ಈಗ ಗೋದಾಮ್ ನೋಡಿ ಅಕ್ರಮವಾಗಿ ಇಷ್ಟೆಲ್ಲ ಇರೋದು ಅಕ್ಕಿ. ಇಲ್ಲಿ ನೋಡ್ರಿ, ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಬಸವ ಕಲ್ಯಾಣದಾಗ ಅಕ್ರಮವಾಗಿ ಅಕ್ಕಿ ಮಾರಾಟ ಆದರೂ ಇಲ್ಲಿನ ಅಧಿಕಾರಿಗಳು ಯಾಕೋ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ಪಾಲು ಸಿಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅಕ್ರಮವಾಗಿ ಇಲ್ಲಿ ನೋಡಿ ಗೋದಾಮ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಜನಸಾಮಾನ್ಯರ ತಿನ್ನೋ ಅಕ್ಕಿಯನ್ನು ಅಕ್ರಮವಾಗಿ ಇಲ್ಲಿ ಒಂದು ಗೋದಾಮ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಕೇಳಿದ್ರೆ, ಏ ಇಲ್ಲಪ್ಪ, ಇಲ್ಲಿ ಯಾವುದು ಬಸವ ಕಲ್ಯಾಣದಾಗ ಅಕ್ರಮವಾಗಿ ನಡೀತಾ ಇಲ್ಲ ಅಂತ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಫುಡ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಬಿಟ್ಟಿದ್ದಾನೆ. ಇಲ್ಲಿ ಅಕ್ರಮವಾಗಿ ಅಕ್ಕಿ ಇಟ್ಟಿದ್ದಾರೆ. ಈಗ ಪೊಲೀಸರು ಬಂದಿದ್ದಾರೆ, ಯಾವ ಥರ ತೊಗೊಂಡು ಹೋಗ್ತಾರೆ ನೋಡ್ತೀವಿ. ಪ್ರತಿಯೊಬ್ಬರು ಲೈವ್ ಮಾಡ್ಕೊಳ್ರಿ. ಹಾಂ, ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನಲ್ಲಿ ಅಕ್ರಮವಾಗಿ ಅಕ್ಕಿಗಳು ಮಾರಾಟ ಮಾಡ್ತಾ ಇದ್ದಾರೆ ನೋಡಿ. ಜನಸಾಮಾನ್ಯರ ತಿನ್ನೋ ಅಕ್ಕಿ ಓಪನ್ ಆಗಿ ಗೋದಾಮಲ್ಲಿ ತಂದು ಗೋದಾಮಿಂದ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ. ಈ ಅಕ್ಕಿಯನ್ನು ನಾವು ಈ ಅಕ್ಕಿಯನ್ನು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎಲ್ಲ ಪ್ರತಿಯೊಂದು ಚೀಲದಲ್ಲಿ ಅಕ್ಕಿ ಇದ್ದಾವೆ. ಈ ತಿನ್ನೋ ಅಕ್ಕಿ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ, ಕರ್ನಾಟಕ ಅಕ್ಕಿ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ. ಬಟ್ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಯಾವುದು ಬರ ನಡೀತಾ ಇಲ್ಲ, ಇಲ್ಲಿ ಅಕ್ರಮನೇ ನಡೀತಾ ಇಲ್ಲ. ನಾನು ಈ ಬಸವ ಕಲ್ಯಾಣ ಇಡೀ ಬಸವ ಕಲ್ಯಾಣ ಸು ತಿರುಗಾಡಿದ್ದೀನಿ, ಇಲ್ಲಿ ಯಾವುದು ಅಕ್ರಮ ಇಲ್ಲ ಅಂತ ಹೇಳ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಎಷ್ಟು ಪಾಲು ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ಇಲ್ಲಿರೋ ಅಧಿಕಾರಿಗಳಿಗೆ ಎಷ್ಟು ಪಾಲು ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಫೋನ್ ಮಾಡಿದ್ರೆ ನೋಡೋಣ ಯಾವ ಥರ ಕ್ರಮ ತಗೊಳ್ತಾರೆ. ಈಗ ಆಲ್ರೆಡಿ ತಹಸೀಲ್ದಾರಿಗೂ ಕಾಲ್ ಮಾಡಿದ್ದೀನಿ, ಇದು ಡಿ ಸಿಗೂ ಕಳಿಸ್ತಾ ಇದ್ದೀನಿ. ನೋಡೋಣ ಯಾವ ಥರ ಅಕ್ರಮ ಇದು ನಿಲ್ಲಿಸ್ ನಿಲ್ಲಿಸ್ತಾರ ಇಲ್ಲ ನೋಡೋಣ ಬಸವ ಕಲ್ಯಾಣದಲ್ಲಿ.